ಇಲ್ಲ, ಮೊನ್ನೆ ಮಳೆ ಬಂದು ಭತ್ತನೇ ನಾಶ ಆಗಿದೆ ಅಂತ ಕೆಲವು ಎಕರೆ ಪೇಪರ್ನಲ್ಲೆಲ್ಲ ಓದಿದೆ. ಸೊ ಅದ್ರ ಬಗ್ಗೆ, ಆಮೇಲೆ ಬಿಗಿನಿಂಗ್ ಆಫ್ this year ಕೂಡ ಮಳೆ ಜಾಸ್ತಿ ಬಂದ್ಬಿಟ್ಟು ಸುಮಾರು ಕಡೆ, ಹರಿಹರ ಕಡೆ, ಆಮೇಲೆ ಚನ್ನಗಿರಿ ಆ ಕ್ಷೇತ್ರದಲ್ಲೂ ಹೋಗಿ DC ಅವರು ನೀವೆಲ್ಲ ವಿಸಿಟ್ ಮಾಡಿದ್ದೀರಾ. ಸೊ ಆಗ ರೈತರಿಗೆ ಎಷ್ಟು ಮಟ್ಟಿಗೆ ಕಾಂಪನ್ಸೇಷನ್ ಬಂದಿದೆ? ಆಮೇಲೆ ಇನ್ನೊಂದು ಬೇಜಾರಾಗುತ್ತೆ, ಪೇಪರ್ನಲ್ಲಿ ನಾನು DC ಅವ್ರ ಹತ್ರನೂ ಮಾತಾಡಿದ್ದೆ ಅನ್ಸುತ್ತೆ ಈ ವಿಚಾರವಾಗಿ. ಅಡಿಕೆ ಮರಗಳು ಎಲ್ಲ ಬೆಳೆದ ನಂತರ ಅಡಿಕೆ ಮರಗಳನ್ನೇ ಹೋಗಿ ನಾಶ ಮಾಡ್ತಾರೆ. ಅದು ಏನು ಅಂದರೆ ಅವರ ಫ್ಯಾಮಿಲಿ ಡಿಸ್ಪ್ಯೂಟ್ನಲ್ಲಿ ಅಲ್ಲ. ಇದು ಯಾಕೆ ಈ ಥರ ಮಾಡ್ತಾರೆ, ಈ ರೀತಿ ಯಾರು ಮಾಡಬಾರ್ದು ನಮ್ಮ ಜಿಲ್ಲೆಯಲ್ಲಿ ಅಂತ. ಈಗ ಅದು ಕೋರ್ಟ್ನಲ್ಲಿ ಇರುತ್ತೆ ಕೇಸು. ತೀರ್ಮಾನ ಏನಾಗುತ್ತೆ ಅದ್ರ ಮೇಲೆ ಪಾರ್ಟಿ 1 ಬರುತ್ತೆ, ಪಾರ್ಟಿ 2ಗಾದ್ರೂ ಬರುತ್ತೆ. ಬೆಳೆದು ನಿಂತಿರುವಂಥ ಅಡಿಕೆ ಮರಗಳನ್ನ ನಾಶ ಮಾಡಬಾರ್ದು ಅನ್ನೋ ಒಂದು ಕ್ಲಿಯರ್ ಸಂದೇಶ ಹೋಗ್ಬೇಕು ಯಾರಿಗಾದ್ರು. ಒಂದು ಕಾಂಪನ್ಸೇಷನ್ ಅಥವಾ ಫೈನು, ಹೆವಿ ಫೈನ್ ಹಾಕ್ಬೇಕು ಅವರಿಗೆ. They should not get into such activities. ಇನ್ನೊಬ್ರು ತೋಟಕ್ಕೆ ಹೋಗಿ ಮರ ಕಡಿಯೋದು, ಪಪಾಯ ಗಿಡ ಇರ್ಬೋದು, ಅಡಿಕೆ ಮರಗಳಿರೋದು ಅವ್ರು ಹೋಗಿ ನಾಶ ಯಾಕೆ ಮಾಡ್ತಾರೆ ಇವರು ಅಂತ. ಆಮೇಲೆ ರೈತರು ಕೇಳೋದು ಮೇನ್ಲಿ ನೀರು ಬರಬೇಕು. ಸೊ ಈ ಕೆನಾಲಿಂದ ನೀರು ಸಪ್ಲೈ ಆಗಬೇಕು ನಮ್ಮ ಡ್ಯಾಮಿಂದ ಅಂದರೆ, ಅಟ್ಲೀಸ್ಟ್ ಪಂಚಾಯತ್ ಮಟ್ಟದಲ್ಲಿ ಒಂದು ಹಂತಕ್ಕೆ ಅವ್ರ ಜೊತೆ ಡಿಸ್ಕಸ್ ಮಾಡೋಕ್ಕೆ ಪಂಚಾಯತ್ ಮಟ್ಟದಲ್ಲಿ ಕ್ಲಿಯರ್ ಮಾಡಿಸ್ಕೊಂಡ್ರೆ, ಮೆಷಿನ್ಸ್ ಯೂಸ್ ಮಾಡಿ ಮಾಡಿ, ಆಮೇಲೆ ನಂತರ ನಮ್ಮ ನರೇಗಾ ಭಾಳ ಆಳ ಇರೋದನ್ನ ಬಿಟ್ಬಿಡೋದಂತೆ. ಅಟ್ಲೀಸ್ಟ್ ಯಾವ ಕೆನಾಲ್ಸು ಸಾಕಷ್ಟು ಲೀಕ್ ಇಲ್ಲ ಅಥವಾ ಎಲ್ಲ ಸೇಫ್ಟಿ ಮೆಷರ್ಸ್ನ ಅಳವಡಿಸ್ಕೊಂಡು cleaning activity should be part of maintenance, regular maintenance ಅನ್ನೋ ರೀತಿಯಲ್ಲಿ.
ಮೊಬೈಲ್ ಇದೆ.
ಗೈಡ್ಲೈನ್ಸ್ ಇರುತ್ತೆ, ಬಟ್ ಅದು ಕಾಣಿಸ್ತಾ ಇಲ್ಲ ನಮಗೆ, ಫೀಲ್ಡಲ್ಲಿ ಕಾಣಿಸ್ತಾ ಇಲ್ಲ. ಫಂಡ್ಸ್ ಎಷ್ಟಿದೆ, ಫಂಡ್ಸಿನ ಕೊರತೆ ಇದೆ ನಿಮಗೆ ಅಥವಾ ಇಚ್ಛಾಶಕ್ತಿಯಲ್ಲಿ ಕೊರತೆ ಇದೆನಾ, ಅದು ಬೇಕಾಗಿದೆ.